ಮೊದಲ ದಿನಾನೇ ಮಲ್ಲಮ್ಮ ಮಾಡಿರೋ ಎಡವಟ್ಟಿಂದ ಬಿಗ್ ಬಾಸ್ ಮನೆಯವರು ಈ ವಾರದ ದಿನಸಿಯನ್ನು ಕಳೆದುಕೊಂಡಿದ್ದಾರೆ. ಮಲ್ಲಮ್ಮ ಮೇಲೆ ಮನೆಯವರಿಗೆ ಕೋಪ ಬಂತ. ನಮಸ್ಕಾರ ಕರ್ನಾಟಕ, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ನಿನ್ನೆಯಿಂದಾನೇ ಸ್ಟಾರ್ಟ್ ಆಗಿದೆ.
ಮೊದಲ
ಮೊದಲ ವಾರದ ಮೊದಲನೇ ದಿನಾನೇ ಮಲ್ಲಮ್ಮ ಮಾಡಿರೋ ಒಂದು ಎಡವಟ್ಟಿಂದ ಈ ವಾರ ಬಿಗ್ ಬಾಸ್ ಮನೆ ಅವರ ದಿನಸಿಯನ್ನು ಕಳೆದುಕೊಳ್ಳುತ್ತೆ ಅಂತ ಹೇಳ್ಬೋದು.
ಅಲ್ಲಿ
ನಿಜವಾಗಿ ಆಗಿದ್ದೇನು ಅಂತ ನೋಡೋದಾದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಈ ಸರ್ತಿ ಎರಡು ಟೀಮ್ ಆಗಿದೆ, ಒಂಟಿ ಮತ್ತು ಜಂಟಿ ಅಂತ. ಒಂಟಿ ಅಂದರೆ ಒಬ್ಬರೇ ಆಟ ಆಡೋದು, ಜಂಟಿ ಟೀಮ್ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ. ಜಂಟಿ ಅಂದರೆ ಅವ್ರ ಜೊತೆ ಒಬ್ಬರು ಪಾರ್ಟ್ನರ್ ಇರ್ತಾರೆ, ಪಾರ್ಟ್ನರ್ ಜೊತೆ ಗೇಮ್ನ ಆಡಬೇಕು. ಆದರೆ ಈ ವಾರದ ಮೊದಲನೇ ಟಾಸ್ಕ್ ಬಂದಿರೋದು ಒಂಟಿ ಟೀಮ್ಗೆ, ಅಂದರೆ ದಿನಸಿ ಟಾಸ್ಕ್ ಬಂದಿರೋದು ಒಂಟಿ ಟೀಮ್ಗೆ. ಒಂಟಿ ಟೀಮ್ ಅವರು ಹೋಗಿ ಅಲ್ಲಿ ದಿನಸಿ ಟಾಸ್ಕ್ನ ಆಡಬೇಕು. ಅವರು ಸರಿಯಾಗಿ ಟಾಸ್ಕ್ನ ಕಂಪ್ಲೀಟ್ ಮಾಡಿದರೆ ಅವಾಗ ಅವರಿಗೆ ಈ ವಾರದ ದಿನಸಿ ಸಿಗ್ತಿತ್ತು. ಆದರೆ ಎಲ್ಲರೂ ಒಂಟಿ ಟೀಮಲ್ಲಿರೋ ಎಲ್ಲರೂ ಟಾಸ್ಕ್ನ ಸರಿಯಾಗಿ ಮಾಡಿರ್ತಾರೆ. ಆದರೆ ಮಲ್ಲಮ್ಮ ಮಾಡಿರೋ ಒಂದು ಎಡವಟ್ಟಿಂದ ಅವ್ರಿಗೆ ಈ ವಾರದ ದಿನಸಿ ಸಿಗೋದಿಲ್ಲ. ಇಲ್ಲಿ ನೋಡೋದಾದರೆ ಮಲ್ಲಮ್ಮ ಅವ್ರಿಗೆ ತುಂಬ ಏಜ್ ಆಗಿದೆ, ಅವರಿಗೆ ಮನೆಯವರು ಏನೂ ಹೇಳೋಕ್ಕಾಗಲ್ಲ ಆ್ಯಂಡ್ ಅವ್ರಿಗೆ ಗೇಮ್ ಕೂಡ ಅರ್ಥ ಆಗಲ್ಲ. ಪಾಪ ಅವ್ರಿಗೆ ಬಿಗ್ ಬಾಸ್ ಹೇಳೋ ರೂಲ್ಸ್ ಕೂಡ ಅರ್ಥ ಆಗ್ತಿಲ್ಲ. ನೀವು ಪ್ರೋಮೋದಲ್ಲಿ ನೋಡಿರ್ಬೋದು. ನಿಮಗೇನು ಅನಿಸುತ್ತೆ, ಬಿಗ್ ಬಾಸ್ ಅವರು ಇವ್ರನ್ನ ಕರೆಸಿ ತಪ್ಪು ಮಾಡಿದ್ರ ಅಥವಾ ಇವ್ರನ್ನ ಇನ್ನೋಸೆನ್ಸ್ನ ಅವರು ಯೂಸ್ ಮಾಡ್ಕೋತಿರ್ತಾರ? ನನಗನ್ಸೋ ಪ್ರಕಾರ ಮಲ್ಲಮ್ಮ ಅವ್ರಿಗೆ ಅಷ್ಟು ಇದು ಸೆಟ್ ಆಗಲ್ಲ ಬಿಗ್ ಬಾಸ್. ಯಾಕಂದರೆ ಇಲ್ಲಿ ಎಲ್ಲ ಥರದ ಟಾಸ್ಕ್ ಇರುತ್ತೆ. ಸೊ ಎಲ್ಲ ಥರದ ಟಾಸ್ಕ್ನ ಇವರು ಮಾಡೋಕ್ಕಾಗಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಸೊ ನಾನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿಲ್ಲ, ಅವ್ರ ಏಜ್ ನೋಡಿ ನಿಮ್ಗೆ ಗೊತ್ತಾಗ್ಬೋದು. ಸೊ ಅವ್ರಿಗೆ ಅದು ಕಷ್ಟ ಆಗ್ಬೋದು, ಅವರಿಂದ ಮನೆಯವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಅಂದರೆ ಈಗ ಇಡೀ ಮನೆ ಅವರು ಮಾಡಿರೋ ತಪ್ಪಿಗೆ ದಿನಸಿ ಇಲ್ಲದೆ ಅವ್ರನ್ನ ಅನುಭವಿಸ್ಬೋದು ಆ ಕಾರಣಕ್ಕೆ. ಸೊ ನಿಮಗೇನು ಅನಿಸುತ್ತೆ, ನಿಮಗೆ ಇದ್ರ ಬಗ್ಗೆ ಅಭಿಪ್ರಾಯ ಏನು? ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಈ ಸರ್ತಿ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಿರ್ತೀರಾ? ಆ್ಯಂಡ್ ಇನ್ನೊಂದೇನೆಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಬೆಳಿಗ್ಗೆ ಬಂದಿರೋ ಪ್ರೋಮೋನ ನೀವೆಲ್ಲ ನೋಡಿರ್ಬೋದು. ಆ ಪ್ರೋಮೋದಲ್ಲಿ ಏನಿದೆ ಅಂದರೆ ಇವತ್ತು ಒಬ್ಬರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರಂತ ಇದೆ. ಬಟ್ ಆ ಥರ ಏನೂ ಆಗಿಲ್ಲ ಇನ್ನೂವರೆಗೂ. ನಮಗೆ ಸಿಕ್ಕಿರೋ ಅಪ್ಡೇಟ್ ಪ್ರಕಾರ ಈ ವಾರ ಯಾರೂ ಹೋಗ್ತಿಲ್ಲ. ಅಂದರೆ ನಿನ್ನೆ ಏನು ಮೂರು ಜನ ಅವರು ಬಂದಿದ್ದರು, ಅವರು ಕೂಡ ಈ ವಾರ ಆಡ್ತಾರೆ. ಸೊ ಆ ಥರ ಆ ಥರ ಅವ್ರನ್ನ ಆಚೆ ಹಾಕಕ್ಕೆ ಬರಲ್ಲ, ಯಾಕಂದರೆ ಅವರು ಅವ್ರನ್ನ ಯೂಸ್ ಮಾಡ್ಕೊಂಡಾಗುತ್ತೆ. ಸೊ ಆ ಕಾರಣ ಈ ವಾರ ಈ ವಾರ ಯಾರೂ ಹೋಗ್ತಾ ಇಲ್ಲ. ಆ್ಯಂಡ್ ನೀವು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಚಾನಲ್ನ ಜಾಯ್ನ್ ಆಗಿ. ಆ್ಯಂಡ್ ಇನ್ನೂವರೆಗೂ ವೀಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ವೀಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ನೀವು.